ಈ ದಿನ ಭಾಳ ವಿಶೇಷವಾಗಿ ಈ ರಾಜ್ಯದ ಜನತೆಗೆ ನಾನು ಈ ಮಾಧ್ಯಮದ ಮುಖಾಂತರ ಭಾಳ ಗಂಭೀರವಾದಂಥ ವಿಚಾರವನ್ನು ನಾನು ತರಲಿಕ್ಕೆ ಇಚ್ಛೆ ಪಡ್ತೀನಿ ಆ್ಯಕ್ಚುಲಿ ರಾತ್ರಿ ನಾನು ಬೆಳಗ್ಗೆ ಪ್ರೆಸ್ ಮೀಟ್ ಕರೆದು ನಾನು ಮಾಧ್ಯಮದ್ರ ಮುಂದೆ ಬಂದು ಸವಿಸ್ತಾರವಾಗಿ ನಾನು ಕೆಲವು ವಿಚಾರಗಳನ್ನು ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ ಯಾವ ವಿಚಾರವಾಗಿ ಅಂತಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂಥ ಪವರ್ ಟಿ ವಿಯಲ್ಲಿ ಸನ್ಮಾನ್ಯ ಶ್ರೀ ರಾಕೇಶ್ ಶೆಟ್ಟಿಯವರು ಒಬ್ಬ ಸಂತ್ರಸ್ತ ಮಹಿಳೆ ಅಂತ ಹೇಳಿ ಆಕೆಯನ್ನು ಕರ್ಕೊಬಂದು ಏನು ಗೌಡ್ರೆ ಇದು ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿ ದೇವರಾಜೇಗೌಡರ ರಾಸಲೀಲೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ನನ್ನ ತೇಜವಧೆ ಮಾಡುವಂಥ ಒಂದು ಏನು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ಆ ವೀಡಿಯೋಕ್ಕೆ ಸಂಬಂಧಪಟ್ಟಂತೆ ನಾನು ಇವತ್ತು ಇದನ್ನು ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಈ ಮಾಧ್ಯಮದ ಮುಂದೆ ಬಂದಿದ್ದೀನಿ ನಾನಲ್ಲಿ ಒಂದು ವೇಳೆ ಈಕೆ ಹೆಸರು ಜ್ಯೋತಿ ಅಂತೇಳಿ ಈಕೆ ಒಳಶ್ವರ ಪಟ್ಟಣದಲ್ಲಿ ವಾಸವಾಗಿದ್ದಾಳೆ ಅಂತ ಈತನ ನಿಮಗೆ ಗೊತ್ತಾಗಿದೆ ಇಲ್ಲಿ ಭಾಳ ಪ್ರಮುಖವಾದ ಅಂಶ ಏನಂತಂದರೆ ಪ್ರತಿಯೊಂದು ಮಾಧ್ಯಮದಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಟೈಟಲನ್ನು ಕೊಡ್ತಾ ಇದ್ದಾರೆ ಇವತ್ತು ದೇವರಾಜೇಗೌಡರ ಕಾಮಲೀಲೆ ದೇವರಾಜೇಗೌಡರ ಕಾಮಕ್ರೀಡೆ ಏನು ಬೇಕಾದ ಅವರಿಗೆ ಬೇಕಾದ ರೀತಿಯಲ್ಲಿ ಕೆಲವು ಟೈಟಲನ್ನು ಕೊಟ್ಕೊಂಡು ಈ ಒಂದು ಸ್ಟೋರಿಯನ್ನು ಬಿತ್ತರ ಮಾಡ್ತಿದ್ದಾರೆ ಅಲ್ಲಿ ಇಲ್ಲಿ ಯಾಕೆ ಈ ವಿಚಾರ ಬರ್ತು ಅಂತ ಅಂದರೆ ನನ್ನ ಹೋರಾಟ ಸಮಾಜದ ಪರವಾಗಿ ನೊಂದವರ ಪರವಾಗಿ ಶೋಷಿತರ ಪರವಾಗಿ ಮತ್ತು ಈ ಗೂಂಡಾ ರಾಜಕೀಯ ದೌರ್ಜನ್ಯ ಈ ಗೂಂಡಾಗಿರಿಯ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ ನೀವೆಲ್ಲ ನೋಡಿದ್ದೀರಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣನವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೆಂಡ್ರವಿಗೆ ಅದರಲ್ಲಿ ವಿಶೇಷವಾಗಿ ಆ ಪೆನ್ ಡ್ರೈವ್ನ ಯಾರು ಹಂಚಿಕೆ ಮಾಡಿದ್ರ ಅನ್ನೋ ವಿಚಾರವನ್ನು ನಾನು ಬಿಗಿಯಾಗಿ ನಾನು ಪಟ್ಟಿ ಹಿಡಿದು ಕುಳಿತಿರೋದ್ರಿಂದ ಇವತ್ತು ಆ ಕೇಸಿಗೆ ಒಂದು ತಿರುವು ಕಂಡಿದೆ ಇಲ್ಲಿ ಕಾರಣ ಏನು ಅಂದರೆ ಇದುವರೆಗೂ ಕೂಡ ಅಂದರೆ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕಿಂತಲೂ ಮೊದಲು ಆದಂಥ ಎಫ್ ಐ ಅನ್ನು ಇದುವರೆಗೂ ಕೂಡ ಸರ್ಕಾರ ಎಸ್ ಐ ಟಿಗೆ ವರ್ಗಾವಣೆಯನ್ನು ಮಾಡಿತಿಲ್ಲ ನಾನು ಹಲವಾರು ಮಾಧ್ಯಮದಲ್ಲಿ ಕುಳಿತು ಹೋರಾಟವನ್ನು ಮಾಡಿ ನಾನು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ತೀನಿ ಎಸ್ ಐ ಟಿ ಅವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತೀನಿ ಅಂತ ಅಂತ ಹೇಳಿದ ನಂತರ ಸರ್ಕಾರ ಇವತ್ತು ಎಚ್ಚೆತ್ಕೊಂಡು ಇವತ್ತು ಆ ಒಂದು ಪ್ರಕರಣವನ್ನು ಇವತ್ತು ಎಸ್ ಐ ಟಿಗೆ ತೆಗೆದುಕೊಂಡಿದೆ ಅಲ್ಲಿ ಆ ಕೇಸಿನಲ್ಲಿ ದೇವರಾಜೇಗೌಡರನ್ನ ಆರೋಪಿ ಅಂತೇಳಿ ಇಡೀ ಸರ್ಕಾರದ ಸಂಪುಟ ಸಂಪುಟ ಸಚಿವರು ಸಮೇತವಾಗಿ ಇಡೀ ಸರ್ಕಾರದ ಒಂದು ಸಿಸ್ಟಮ್ ಇವತ್ತು ನನ್ನ ನನ್ನ ಪರವಾಗಿ ನನ್ನ ವಿರುದ್ಧವಾಗಿ ನಿಂತಿದೆ ಅಲ್ಲಿ ಇದಕ್ಕೆ ಕೌಂಟರ್ ಆಗಿ ನಾನಲ್ಲಿ ನಾನೊಬ್ಬ ನಿರ್ದೋಷಿ ನಾನಲ್ಲಿ ಯಾರು ಅಪರಾಧಿಗಳು ಯಾರು ಆರೋಪಿಗಳು ಅಂತೇಳಿ ಸಂಪೂರ್ಣವಾಗಿ ಸುದೀರ್ಘವಾಗಿ ಎಳೆ ಎಳೆಯಾಗಿ ಈ ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ ನಾನಲ್ಲಿ ಕಾರಣ ಯಾಕೆ ಅಂತಂದರೆ ಈ ಪೆನ್ ಡ್ರೈವ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಯಾರು ಯಾರು ಈ ಜಗತ್ತಿಗೆ ಇಲ್ಲಿ ಇದರಲ್ಲಿ ಸರ್ಕಾರದ ಪಾತ್ರ ಎಂದು ಗೊತ್ತಾಗಿದೆ ಇಲ್ಲಿ ಸರ್ಕಾರದ ಪ್ರಮುಖ ನಾಯಕರ ಪಾತ್ರ ಎಂತ ಎಲ್ಲ ಜಗತ್ತಿಗೆ ಗೊತ್ತಾಗಿದೆ ಇಲ್ಲಿ ಬಹಳ ಪ್ರಮುಖವಾದ ಅಂಶ ಏನು ಅಂತಂದರೆ ನನ್ನ ಮೇಲೆ ಒಂದು ಅತ್ಯಾಚಾರ ಆರೋಪವನ್ನು ಅತ್ಯಾಚಾರ ಪ್ರಯತ್ನ ಆರೋಪವನ್ನು ಮಾಡಿ ಬಂದು ಸಂತ್ರಸ್ತ ಮಹಿಳೆ ಅಂತ ಏನು ಬಂದು ಕುಳಿತಿದ್ದಾಳೆ ನಮಗೆಲ್ಲ ಗೊತ್ತಿರಲಿ ಆಕೆ ಸಂತ್ರಸ್ತ ಅಲ್ಲ ಅವಳು ಅನಿಟ್ರ್ಯಾ ಪ್ರಕರಣದಲ್ಲಿ ಮತ್ತೆ ಬ್ಲ್ಯಾಕ್ ಪ್ರಕರಣದಲ್ಲಿ ಎ ಒನ್ ಆರೋಪಿ ಮತ್ತು ಅವಳ ಗಂಡ ಧರ್ಮೇಂದ್ರ ಅಂತ ಹೇಳ್ಕೊಂಡಿದ್ದಾನಲ್ಲ ಅವನು ಅದೇ ಪ್ರಕರಣದಲ್ಲಿ ಎ ಟು ಆರೋಪಿ ಇವರು ನನ್ನ ಕಚೇರಿಗೆ ನಾನು ಬೆಂಗಳೂರಿನಲ್ಲಿದ್ದಾಗ ನಾನು ವಣೇಶ್ ಅಂತ ನನ್ನ ಕಚೇರಿಗೆ ನನ್ನ ಸಿಬ್ಬಂದಿ ಹತ್ರ ಬಂದು ಪ್ರಜ್ವಲ್ ರೇಮಣ್ಣವರು ನಮ್ಮ ಜಮೀನಿಗೆ ಖಾತೆ ಮಾಡ್ಕೊಡೋ ವಿಚಾರದಲ್ಲಿ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಇಲ್ಲ ಅಂತಂತೇಳಿ ಕೆಲವು ತಿಂಗಳುಗಳ ಹಿಂದೆ ಬಂದು ನಮ್ಮ ಕಚೇರಿಯಲ್ಲಿ ನಂಬರ್ನ ತೊಗೊಳ್ತಾರೆ ಮಾತನಾಡ್ತಾರೆ ಅಲ್ಲಿ ಮಾತನಾಡ್ಕೊಂಡು ನಮ್ಮ ಅಸಿಸ್ಟೆಂಟ್ ಹತ್ರ ನನ್ನ ನಂಬರ್ ತಗೊಂಡಲ್ಲಿ ವಾಟ್ಸಪ್ಗೆ ಡಾಕ್ಯುಮೆಂಟ್ಸ್ ಕಳಿಸ್ಬೇಕು ಅಂತೇಳಿ ನನ್ನ ನಂಬರ್ ಪಡ್ಕೊಂಡು ಕೆಲವು ವಿಚಾರಗಳನ್ನು ನನ್ನ ರೀತಿ ಅಲ್ಲಿ ಅದು ಒಂದೊಂದೇ ಆಡಿಯೋನ ರಿಲೀಸ್ ಮಾಡ್ತೀನಿ ಈಗ ಅಲ್ಲಿ ಈಕೆ ಎ ಸಿ ಕಚೇರಿಯಲ್ಲಿ ನನಗೆ ಕೆಲಸ ಆಗಬೇಕು ಕೆಲಸ ಆಗಿಲ್ಲ ಅಂತ ಹೇಳಿದಂಥ ಸಂದಲ್ಲಿ ಸುಮಾರು ಎಂಟು ಹತ್ತು ಬಾರಿ ನನಗೆ ಕಾಲ್ ಮಾಡ್ತಾಳೆ ಅವಳಲ್ಲಿ ಆಗ ನಾನು ಹೇಳಿದ್ರು ಹೋಗಮ್ಮನ್ನು ಕೂಡ ಇವಳು ಗುರಿ ಏನು ಅಂತಂದರೆ ಅಲ್ಲಿ ಎ ಸಿ ಆಫೀಸ ಕೆಲಸ ಮಾಡ್ಬೇಕನ್ನೋ ಉದ್ದೇಶ ಅಲ್ಲ ನನ್ನನ್ನು ನೇರವಾಗಿ ಭೇಟಿ ಮಾಡಬೇಕು ಅನ್ನೋದೇ ಅವಳ ಉದ್ದೇಶ ಇರ್ತದೆ ಅಲ್ಲಿ ಹಲವಾರು ಬಾರಿ ನಾನು ಹೇಳಿದ್ರು ಕೂಡ ಅವಳು ಎ ಸಿ ಕಚೇರಿಗೆ ಹೋಗ್ತಾಳೆ ಬರ್ತಾಳೆ ಹೋಗ್ತಾಳೆ ಬರ್ತಾಳೆ ಇದು ಇವಳು ಇವಳು ಉದ್ದೇಶ ಏನು ಅಂತಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ನನ್ನ ಟ್ರಾಪ್ ಮಾಡಬೇಕು ನಾನು ಸಿಗಾಕ್ಸ್ಬೇಕು ಇವಳ್ದು ದಿನ ಸುಮಾರು ಐದಾರು ತಿಂಗಳಿಂದ ನನ್ನ ಕಚೇರಿಗೆ ಬರೋದು ಹೋಗೋದು ನನ್ನ ಚಲನಮಲಗಳು ಅಬ್ಸರ್ವ್ ಮಾಡೋದು ಇದೆ ಇವಳ ಗ್ಯಾಂಗಿನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ ಅಂತೇಳಿ ಈಗಾಗಲೇ ಗೊತ್ತಾಗಿದ್ರೆ ಅದನ್ನು ನಾನು ಬಹಿರಂಗ ಪಡಿಸ್ತೀನಿ ಈಕೆ ಎ ಸಿ ಕಚೇರಿಗೆ ಬಂದು ಅವಳ ಕೆಲಸವನ್ನು ಯಾವ ಮಾಡಿಕೊಡ್ಲಿ ಅಂತ ನಾನೇ ಖುದ್ದ ಬಂದು ಮಾಡಿ ಹೇಳ್ತೀನಿ ಬಿಡಮ್ಮ ಅಂತಂತ ಹೇಳಿದ ನಂತರ ಅಲ್ಲಿ ನಾನು ಬಂದು ಕಚೇರಿಗೆ ಬಂದು ಸಣ್ಣ ಕೆಲಸ ಅದು ಸರ್ ನೀವು ಯಾಕೆ ಬರೋಕ್ಕೋದೇ ನಾವಲ್ಲಿ ನಾನು ಮಾಡಿಕೊಡು ಅಂತ ಹೇಳಿದ ಸಿಬ್ಬಂದಿಗಳು ವಿತಿನ್ ಸೆಕೆಂಡಲ್ಲಿ ಕೆಲಸವನ್ನು ಮಾಡಿಕೊಟ್ರು ಆಗ ಹೇಳಿದ್ರು ಏನು ಹೇಳಿದರು ಅಂತ ಅಂದರೆ ಸರ್ ಈಕೆ ಬಂದೇ ಇಲ್ಲ ನಮ್ಮ ಕಚೇರಿಗೆ ಅಂತ ನನಗೆ ಆಗ ಅನುಮಾನ ಪ್ರಾರಂಭ ಆಯಿತು ಅಲ್ಲಿ ತದನಂತರ ಕೆಲಸ ಮುಗಿಸಿ ಹೊರಗೆ ಮೆಟ್ಲಿದ್ದು ಕೆಳದು ಬರ್ಬೇಕಾದ್ರೆ ನನ್ನ ಹತ್ರ ಸೆಲ್ಫಿ ತೊಗೊಳಕ್ಕೆ ಬಂದವಳು ಅಲ್ಲಿ ಸೆಲ್ಫಿ ತೊಗೊಳಕ್ಕೆ ಬಂದಾಗ ನಮ್ಮ ಗನ್ಮ್ಯಾನು ಮತ್ತು ನನ್ನ ಆಪ್ತ ಸಹಾಯಕರು ಮತ್ತು ಡ್ರೈವರ್ಗಳೆಲ್ಲರೂ ಅಲ್ಲಿ ಸೆಲ್ಫಿ ಬೇಕಾಗಿಲ್ಲ ಲೀಡಿಸ್ಟ್ ಜೊತೆ ನೀವು ಅಲ್ಲಿ ನೀವು ಫೋಟೋ ತೊಗೊಳ್ಳಿ ಅಂತ ಹೆಮ್ಮಂಗೆ ಫೋ ಅವಳು ಫೋಟೋ ಹಿಡಿದು ಇಸ್ಕೊಂಡು ಆತನ ಗಂಡ ಅಂತ ಹೇಳ್ಕೊಂಡು ಧರ್ಮ ಅಂತ ಹೇಳ್ಕೊಳಲ್ಲ ಆತನ ಗಂಡ ಫೋಟೋ ಅಂತ ತೆಗಿತಾನೆ ಆದರೆ ಗಂಡ ಅಲ್ಲ ಅವನಲ್ಲಿ ಆತ ಆಕೆಗೆ ಇರುವಂಥ ಅನೈತಿಕ ಸಂಬಂಧ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ ಆಕೆ ದೂರಿನಲ್ಲಿ ಒಂದು ಕಂಪ್ಲೇಂಟನ್ನು ಬರೆದಿದ್ದಾಳೆ ಅಲ್ಲಿ ಏನಂತ ಬರೆದಿದ್ದಾಳೆ ಮಹಿಳೆ ಮಹಿಳೆಯರಿಗೆ ಅಲ್ಲಿ ನನಗೆ ಲೈಂಗಿಕ ಕಿರುಕುಳ ಕೊಟ್ಟರು ಅಂತೇಳಿ ಕಾರಣ ಮುಂದಕ್ಕೆ ಬರ್ತೀನಿ ನಾನು ಇದಾದ ನಂತರ ನನಗೆ ಒಂಬತ್ತನೇ ತಾರೀಕು ಫೆಬ್ರವರಿ ಒಂಬತ್ತನೇ ತಾರೀಕು ನನಗೆ ರಾತ್ರಿ ಹನ್ನೊಂದು ಮೂವತ್ತೈದಕ್ಕೆ ಒಂದು ಕಾಲ್ ವಿಡಿಯೋ ಕಾಲ್ ಮಾಡ್ತಾಳೆ ಅವಳಲ್ಲಿ ಇದು ರಾಜ್ಯದ ಜನತೆನ ಬಹಳ ವಿಶೇಷ ಗಮನಿಸಬೇಕಾದಂತ ವಿಚಾರ ಆಕೆ ಏನು ಹೇಳಿದಾಳೆ ನಾನು ಪದೇ ಪದೇ ನಾನು ಅವಳಿಗೆ ಫೋನ್ ಮಾಡ್ತಾ ಇದ್ದೆ ಪದೇ ಪದೇ ವೀಡಿಯೋ ಕಾಲ್ ಮಾಡ್ತಾ ಇದ್ದೆ ಪದೇ ಪದೇ ವೀಡಿಯೋ ಕಾಲ್ ಮಾಡಿ ಅವಳು ಬಟ್ಟೆ ಬಿಚ್ಚು ಅಂತ ಹೇಳ್ತಿದ್ದೆ ಅಂತ ಹೇಳ್ತಿದ್ದಾಳಲ್ಲ ನಾನು ನನ್ನ ಫೋನನ್ನು ಇವತ್ತು ನಾಗರಿಕರ ಮುಂದೆ ಇಡ್ತೀನಿ ನನ್ನ ನನ್ನ ಮೊಬೈಲ್ ಇಂದ ಅವಳಿಗೆ ಔಟ್ ಗೋಯಿಂಗ್ ಕಾಲ್ ವಾಟ್ಸಪ್ ಕಾಲ್ ಹೋಗಿದೆಯಾ ಚೆಕ್ ಮಾಡಲಿ ಅದು ರೆಗ್ಯುಲರ್ ಕಾಲ್ ನನ್ನಿಂದ ಅಂತ ಚೆಕ್ ಮಾಡಲಿ ಇಲ್ಲಿ ಈಗ ನಾನು ಅದನ್ನು ಬಿಡುಗಡೆ ಮಾಡ್ತೀನಿ ನಾನಲ್ಲಿ ಆಕೆ ಫೋನ್ ಮಾಡಿ ವೀಡಿಯೋ ಕಾಲ್ ಮಾಡಿ ಅಲ್ಲಿ ನನಗೆ ಆಯಂತಿ ಕೈ ಹಿಂಗೆ ಅಂತೇಳಿ ಅಲ್ಲಿ ನನಗೆ ಕೋಪ ಅಲ್ಲಿ ಇಷ್ಟೊತ್ತಿನ ರಾತ್ರಿ ಇಲ್ಲಿ ಫೋನ್ ಮಾಡಿ ಹೆಣ್ಣುಮಗಳು ನನಗೆ ಅಂತ ಅಂತೇಳಿ ಆಗ ನಾನು ಫೋನ್ ಕ ಬೈದು ಕಟ್ ಮಾಡ್ತೀನಿ ಅಲ್ಲಿ ಕಟ್ ಆಗ್ತದಲ್ಲಿ ತದನಂತರ ಆ ಸಂದರ್ಭದಲ್ಲಿ ಒಂದು ಘಟನೆ ಆಗ್ತದೆ ಅಲ್ಲಿ ಆ ಫೋನ್ನಲ್ಲಿ ಆ ಫೋನ್ನಲ್ಲಿ ಆಯಂತ ಕೈ ಅಂದಾಗ ಅಲ್ಲಿ ವಿತಿನ್ ಸೆಕೆಂಡಲ್ಲಿ ಹಿಂಬದಿ ಕ್ಯಾಮ್ರಾ ಆನ್ ಮಾಡ್ತಾಳೆ ಅಲ್ಲಿ ಹಿಂಬದಿ ಕ್ಯಾಮ್ರಾ ಆನ್ ಮಾಡಿದಾಗ ಇಬ್ಬರು ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಅಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಭಾಳ ಸುಂದರವಾಗಿ ರಾಜ್ಯ ಜನತೆಗೆ ಈಗಾಗಲೇ ಭಾಳ ಅಶ್ಲೀಲವಾದಂಥ ಪದಗಳನ್ನು ಉಪಯೋಗಿಸಿಕೊಂಡು ಇವರು ಟಿ ವಿಯಲ್ಲಿ ಬಿತ್ತರಾಗ್ತಾ ಇದೆ ಇಲ್ಲಿ ನಾನು ಆಕೆ ಕಂಪ್ಲೇಂಟಲ್ಲಿ ಒಂದು ಉಲ್ಲೇಖವನ್ನು ಮಾಡಿದ್ದಾಳೆ ಇಲ್ಲಿ ಕಾರಿನಲ್ಲಿ ಎಲ್ಲಿ ಬೇಕನ್ನೆಲ್ಲ ಕರ್ಕೊಂಡವ್ರು ಅಂತೇಳಿ ಅದಕ್ಕೆ ಮುಂಚಿತವಾಗಿ ನಾನು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಇರ್ತೀನಿ ನಾನು ಇಲ್ಲಿ ನಾನು ಈ ಒಂದು ಘಟನೆ ನಾನು ನಡೀತಲ್ಲ ಯಾಕೆ ಇವಳು ಯಾರು ಇರ್ಬೋದು ಅಂತ ಅಂಥೇಳಿ ನನ್ನ ಆಫೀಸ್ ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿಸಿದಾಗ ನನ್ನಲ್ಲಿ ನನ್ನ ಅಷ್ಟೆಂಟ ಚೆಕ್ ಮಾಡಿದಾಗ ಬೀರು ಕೆಳಗಡೆ ಒಂದು ವಸ್ತು ಇರ್ತದೆ ಅಲ್ಲಿ ಆ ವಸ್ತು ಅಂತ ಅಂದರೆ ಒಂದು ಕುಡಿಕೆ ಮಡಿಕೆ ಅದಕ್ಕೊಂದು ಮಂತ್ರವಾದಿ ಮಾಡಿರೋಂಥ ತಾಯ್ತಗಳು ಎಲ್ಲ ಇರ್ತವೆ ಅಲ್ಲಿ ವಾಮಾಚಾರ ಮಾಡಿರೋಂಥ ಒಂದು ವಸ್ತು ಸಿಗ್ತದೆ ಅಲ್ಲಿ ಅದನ್ನು ನಾವು ಯಾರು ತಂದಿಟ್ಟು ಸಿ ಸಿ ಕ್ಯಾಮ್ರಾವನ್ನು ಚೆಕ್ ಮಾಡಿ ನೋಡಿದಾಗ ಈ ಕೆ ಕಚೇರಿಗೆ ಬಂದು ನಮ್ಮ ಕಚೇರಿಯಲ್ಲಿ ಇಟ್ಟಿರುವಂಥ ವಿಚಾರಗಳು ನಮ್ಮ ಬೆಳಕಿಗೆ ಇಲ್ಲಿ ಇದಾದ ನಂತರ ಅವಳು ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ನಾನು ನನ್ನ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳನ್ನ ಕರೆದು ನನ್ನ ಕಾರ್ಯಕರ್ತ ಕರೆದು ನಾವು ಮೀಟಿಂಗ್ ಮಾಡ್ಬೇಕಾದ್ರಲ್ಲಿ ಇವಳು ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೇಳಿ ಒಂದು ಪ್ರಸಾದ ಅಂತ ಅಂತೇಳಿ ಕುಂಕುಮತಂದು ಅಣೆಗೆ ಇಡ್ತಾಳೆ ಅಲ್ಲಿ ಕೈ ಕೊಡಲ್ಲ ಅವಳಲ್ಲಿ ಅವಳೇ ವಾಲೆಂಟರಿ ಬಂದು ನನಗೆ ಅಣೆಗೆ ಇಡ್ತಾಳೆ ಅಲ್ಲಿ ಆಫೀಸ್ ರೂಮಿಗೆ ಬಂದು ಯಾಕೆಂದರೆ ಬ ನಾವು ಕೇಳ್ತೀವಿ ಏನಮ್ಮ ಎಲ್ಲೋಗಿದ್ದು ಇಷ್ಟೆಲ್ಲ ಡ್ರೆಸ್ಸ ಅಂತ ಅಂದಾಗ ಗಂಡ ಅಂತ ಅಂತೇಳಿ ಇಬ್ಬರಿಗೆ ಎರಡು ಹೆಣ್ಮಕ್ಳು ಇರ್ತಾವೆ ಅವರೆಲ್ಲ ಕರ್ಕೊ ಅಲ್ಲಿ ಏನೋ ಕಾರ್ಯಕರ್ತರು ಅಂತ ಅಂತೇಳಿ ಭಾವನೆಯಿಂದ ನಾನಲ್ಲಿ ಅವಳಿಗೆ ಅವ್ಳಿಗೆ ಹಣೆಗೆ ಇಟ್ಟಾಗ ಅಲ್ಲಿ ನನ್ನಲ್ಲಿ ಬೇರೆ ಬೇರೆ ಥರ ಭಾವನೆಗಳು ಕ್ರಿಯೇಟ್ ಆಗ್ತದಲ್ಲಿ ನನಗೆ ಎರಡು ಮೂರು ಸೆಕೆಂಡು ನನಗೆ ತಲೆ ತಿರುಗಿ ಬರ್ತದಲ್ಲಿ ಅಲ್ಲಿ ನನಗೆ ಬಿ ಪಿ ಇರೋದರಿಂದ ನಾನು ಅದನ್ನು ಇನ್ನೊಂದು ನನ್ನ ಪ್ರಾಬ್ಲಮ್ಸ್ ನನಗೆ ಹಣೆಗೆ ಆ ಇಟ್ಟಿನ ಪ್ರಸಾದ ಇಟ್ಟ ತಕ್ಷಣ ಅಲ್ಲಿ ಒಂದು ಸೆಕೆಂಡು ಕೂಡ ಅವಳು ಅಲ್ಲಿ ಉಳಿಯಲ್ಲ ಅಲ್ಲಿ ಅಲ್ಲಿಂದ ಕಾ ಕಾಣೆ ಆಗ್ತಾಳೆ ಅಲ್ಲಿ ಇದು ಭಾಳ ಗಂಭೀರವಾದಂಥ ವಿಚಾರ ಇದು ಇದಾದ ನಂತರ ನಾನು ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದಲ್ಲಿ ಅಲ್ಲಿ ನನ್ನಲ್ಲಿಗೆ ನನಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ ತದನಂತರ ನನ್ನ ಸೀನಿಯರ್ಗೆ ಅವ್ರ ಕಾಲು ಕೂಡ ಅವರಿಗೆ ಸ್ವಾಧೀನ ಸ್ವಲ್ಪ ಕಷ್ಟ ಆಗ್ತದಲ್ಲಿ ಅಂದರೆ ನನ್ನ ವಕೀಲರಿಗೂ ಕೂಡ ಅಲ್ಲಿ ಸೊ ಏನು ವಾಮಾಚಾರ ಆಗಿರ್ಬೋದು ಅಂತ ಹೇಳಿ ನಾನು ಹಲವಾರು ಕಡೆ ಪಂಡಿತರನ್ನ ಕೇಳಿದಾಗ ಕೇಳಿದಾಗಲ್ಲಿ ನಿಮ್ಮ ಮನೆಗೆ ನಿಮ್ಮ ಮೇಲೆ ವಾಮಾಚಾರ ಆಗಿದೆ ಸ್ತ್ರೀ ವಶೀಕರಣ ಆಗಿದೆ ಅನ್ನೋ ಒಂದು ವಿಚಾರ ಅಲ್ಲಿ ಸ್ತ್ರೀ ವ್ಯಾಮೋಹ ವಶೀಕರಣ ವಾಮಾಚಾರ ಅಂತೇಳಿ ನಾನು ಕೆಲವು ಪಂಡಿತರು ಹೇಳಿದಲ್ಲಿ ಇದಕ್ಕೆ ಪರಿಹಾರ ಏನು ಬೇಕು ಅಂತ ಕೇಳಿದಾಗ ಅವರು ಎಲ್ಲರೂ ಶಿವನ ಮೂಲ ಸ್ಥಾನವಾದಂತಹ ಜಾಗದಲ್ಲಿ ಅಲ್ಲಿ ಒಂದು ಹೋಮವನ್ನು ಮಾಡಿಸ್ಬೇಕು ನೀವೆಲ್ಲ ಕಳಿಬೇಕು ಅಂತ ಅಂದಾಗ ನಾನು ನನ್ನ ಸೀನಿಯರ್ ಇಬ್ಬರು ಕೂಡ ನಾವಲ್ಲಿ ಮಾರ್ಚ್ ಏಳನೇ ತಾರೀಕು ನಾವಲ್ಲಿ ಇದಕ್ಕೆ ಹೋಗ್ತೀವಿ ಕಾಶಿಗೆ ಹೋಗ್ತೀವಿ ನಾವಲ್ಲಿ ಕಾಶಿಗೆ ಹೋಗಿ ನಾವಲ್ಲಿ ನಾಲ್ಕು ದಿವಸಗಳ ಕಾಲ ನಿರಂತರವಾಗಿ ಯಜ್ಞ ಯಾಗಾದಿಗಳನ್ನು ಹೋಮಗಳನ್ನು ಮಾಡಿಸಿ ಪೂಜೆಯನ್ನು ಮುಗಿಸ್ಕೊಂಡು ನಾವಲ್ಲಿ ಹದಿನೈದನೇ ತಾರೀಕು ಹದಿನಾಲ್ಕನೇ ತಾರೀಕು ನಾನು ರಿಟರ್ನ್ ಹಾಸನಿಗೆ ಬರ್ತೀನಿ ನನ್ನಲ್ಲಿ ಹದಿಮೂರನೇ ತಾರೀಕು ರಿಟರ್ನ್ ಬೆಂಗಳೂರು ಬಂದು ಅದನ್ನು ಹದಿನಾಲ್ಕು ನೈಟು ಹದಿನೈದನೇ ತಾರೀಕು ನಾನು ಹಾಸನಿಗೆ ಹೋಗ್ತೀನಿ ಹಾಸನಿಗೆ ಹೋದಾಗ ನನಗೆ ಒಬ್ಬ ಕರೆ ಮಾಡ್ತಾನೆ ಇಲ್ಲಿ ಯಾಕೆಂದ್ರೆ ಈ ಗ್ಯಾಂಗಿನ ಒಂದು ಲೀಡ್ರು ಇದೊಂದು ಟ್ರಾಪ್ ಗ್ಯಾಂಗ್ ಏನಿದೆ ಇದು ಜ್ಯೋತಿ ಮತ್ತು ಆತನ ಗಂಡ ಅಂತ ಹೇಳ್ಕೊಂಡ್ರು ಧರ್ಮೇಂದ್ರ ಮತ್ತು ಇನ್ನೊಬ್ಬ ಬಾಲು ಅಂತೇಳಿ ಇದು ಈ ಈ ಗ್ಯಾಂಗಿಗೆ ಸೂತ್ರದಾರರಾಗಿ ಒಬ್ಬ ವಕೀಲರು ಕೂಡ ಇದ್ದಾನೆ ಇಲ್ಲಿ ಇಬ್ಬರು ವಕೀಲರಲ್ಲಿ ಒಬ್ಬ ಆ್ಯಕ್ಟಿವ್ ಆಗಿದ್ದಾನೆ ಇನ್ನೊಬ್ಬ ಇನ್ ಆಗಿ ಕೆಲಸ ಮಾಡ್ತಾನೆ ಎಲ್ಲ ಫ್ರೀ ಪ್ಲಾನ್ ಮಾಡೋಂಥದ್ದು ಇದ್ರ ಹಿಂದೆ ಒಬ್ಬ ಪ್ರಭಾವಿ ರಾಜಕಾರಣಿ ಕೈವಾಡ ಇದೆ ಇಲ್ಲಿ ನನಗೆ ಫೋನ್ ಮಾಡಿ ಅಲ್ಲಿ ಸಾರ್ ಏನು ಸರ್ ವೀಡಿಯೋ ಕಾಲ್ ಬಂದು ಬಂದುಬಿಟ್ಟಿದ್ದೀರಾ ನೀವು ಅಲ್ಲಿ ಯಾವ ವೀಡಿಯೋ ಕಾಲಪ್ಪ ಸರ್ ಜ್ಯೋತಿಗೆ ಫೋನ್ ಮಾಡಿಲ್ಲ ಸರ್ ಯಾವ ಜ್ಯೋತಿ ಸರ್ ಇದು ಗೊತ್ತಲ್ಲ ಸರ್ ನಿಮಗೆ ಆ ಸ್ಲಮ್ಮ ಅವಳು ನಾನು ವಿಚಾರಕ್ಕೆ ತಿಳ್ಕೊಂಡಾಗ ಅಲ್ಲಿ ಆಗ ಎಲ್ಲ ಸತ್ಯ ಬಾಯ್ಬಿಡ್ತಾನೆ ಅಲ್ಲಿ ಆ ಸಾ ಆಗಿದ್ದಾಗೋಗ್ಬಿಡಲಿ ಒಂದು ಐದು ಕೋಟಿ ರೂಪಾಯಿ ಕೊಟ್ಬಿಡಿ ಸಾತೆ ಹೋಗಲಿ ಒಂದು ಸೆಟ್ಲ್ಮೆಂಟ್ ಮಾಡಿಬಿಡ್ತೀನಿ ಅದನ್ನ ಯಾರ ಕೈಗೆ ಹೋಗಿಲ್ಲ ವೀಡಿಯೋ ನನಗೊಂದು ನಂಬಿಕೆ ಇತ್ತು ನಾನು ಏನು ತಪ್ಪು ಮಾಡಿಲ್ಲ ಅವಳತ್ರ ಫಿಸಿಕಲಿಗೆ ಯಾವುದೋ ಮಾತನ್ನ ಕತೆ ಮಾಡಿಲ್ಲ ಅಲ್ಲಿ ನನಗೊಳಗೆ ಸಂಪರ್ಕ ಇಲ್ಲ ಫೋನ್ ಕಮ್ಯುನಿಕೇಷನ್ ಇಲ್ಲ ಅಲ್ಲಿ ಅವಳು ಏನು ಮಾಡಿ ಆಗ್ತದೆ ಅಂತೇಳಿ ನಾನಲ್ಲಿ ಅದನ್ನು ನಾನು ತಲೆ ಕೆಡ್ಸ್ಕೊಬಾರ ಬಿಟ್ಬಿಡಿನ ಹೇಳಿ ಏನು ಮಾಡ್ತಾರೆ ಮಾಡಲಿ ನೋಡೋಣ ಅಂತ ಅಂದಾಗ ಇವರು ಎಲ್ಲ ಗ್ಯಾಂಗು ನನ್ನಿಂದ ದೂರ ಆಗ್ತಾರೆ ಅಲ್ಲಿ ಇದಾದ ಮೇಲೆ ಮತ್ತೆ ಮಂಜುನಾಥನ ವಕೀಲರು ಒಬ್ಬರು ನನಗೆ ಮತ್ತೆ ಕಾಲ್ ಮಾಡ್ತಾರೆ ಅಲ್ಲಿ ನೋಡ್ರಿ ಏನಿದು ಇದೆಲ್ಲ ಆಗಿದೆಯಲ್ಲಲ್ಲಿ ಅದೇನೋ ಬಗೆಹರಿಸ್ಕೋಬಾರ್ದು ಅದೇನು ಮಾತಾಡಿದ ಅದನ್ನು ಕೊಟ್ಬಿಟ್ಟು ಕ್ಲಿಯರ್ ಮಾಡ್ಕೋಬಾರ್ದು ಅಂತೇಳಿ ಸೊ ಆಗ ಅನ್ನಿಸ್ತದೆ ಇದು ಯಾವುದೋ ಒಂದು ಟೀಮು ಅನಿ ಟ್ರಾಪಿಂಗ್ ಟೀಮ್ ಕೆಲಸ ಮಾಡ್ತಾಯಿದೆ ಅಂತೇಳಿ ಆಗ ನಾನು ಯಾವ ಜಾಗದಲ್ಲಿ ಇದ್ದಾಗ ನನಗೆ ಫೋನ್ ಬಂದಿತ್ತೋ ಆ ಜಾಗದಿಂದ ಆ ಜಾಗದ ಲಿಮಿಟ್ ಆಗುತ್ತೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಒಂದು ಪ್ರಕರಣವನ್ನು ದಾಖಲು ಮಾಡ್ತೀನಿ ನಾನಲ್ಲಿ ಆ ಪ್ರಕರಣ ಏನಂತಂದರೆ ಟ್ರಾಪ್ ಮಾಡಿ ಹಣ ವಸೂಲಿ ಮಾಡ್ತಿದ್ದಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಐ ಆರ್ ನಂಬರ್ ಐವತ್ತೊಂದು ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಕರಣ ದಾಖಲಾಗ್ತದೆ ಆದರೆ ಎ ಒನ್ ಆರೋಪಿ ಜ್ಯೋತಿ ಎ ಟು ಆರೋಪಿ ಆತನ ಗಂಡ ಅಂತ ಹೇಳ್ಕೊಬಂದಿರೋಂಥ ಧರ್ಮೇಂದ್ರ ಎ ತ್ರೀ ಬಂದು ಬಾಲು ಏನಂತ ದುಡ್ಡು ಕೇಳ್ತಾನಲ್ಲಿ ಅಲ್ಲಿ ಜ್ಯೋತಿ ನಮಗೆ ಇದರಲ್ಲಿ ಕಾನ್ಫರೆನ್ಸ್ ಕಾಲಲ್ಲಿ ಇದ್ದಾರೆ ಅಂತೇಳಿ ನನ್ನ ಹತ್ರ ಐದು ಕೋಟಿ ದುಡ್ಡು ಕೇಳ್ತಾರಲ್ಲ ಆ ಒಂದು ವ್ಯಕ್ತಿ ಇವರು ಮೂರು ಜನ ಕೂಡ ಈ ಒಂದು ಎಫ್ ಐ ಆರ್ನಲ್ಲಿ ಇದ್ದಾರೆ ಅಲ್ಲಿ ಇದರಲ್ಲಿ ಮೂರು ಜನ ಆರೋಪಿಗಳ ಹೆಸರು ಇಲ್ಲಿ ಇದೆ ಇಲ್ಲಿ ಇವರಲ್ಲಿ ಎಫ್ ಐ ಆರ್ ಉಲ್ಲೇಖ ಆಗ್ತದೆ